ಸೊ ಅವರು ಏನೋ ಮಾತಾಡ್ತಾ ಇರೋ ವಿಚಾರಗಳು ಅಕಿರೋ ಕುರಿಸಾವ ಅವ್ರದ್ದು ಅಥವಾ ದೊಡ್ಡ ದೊಡ್ಡ ಸ್ಪೀಲ್ಬರ್ಗ್ ಅವ್ರದ್ದು ಅಥವಾ ಮಾರ್ಟಿನ್ ಸ್ಕೋರ್ಸೆಸಿ ಅವ್ರದ್ದು, ಅದ್ರ ಬಗ್ಗೆ ಮಾತಾಡ್ತಾ ಇದ್ರು ವಿನ ಯಾವುದೋ ಅಂದರೆ ಇದು ಹಂಗೆ ಹಿಂಗೆ ಅಂತ ಮಾತಾಡ್ತಾ ಇಲ್ಲ.
ಎಸ್ ಲೈಕ್
ನಾನು ಯಾರನ್ನು ಕಂಡಮ್ ಮಾಡ್ತಾ ಇಲ್ಲ, ಬಟ್ ನಾನು ಹೇಳೋದು ಅವ್ರಿಗೆ ಅವತ್ತೇ ಆಸೆ ಇತ್ತು.
ಹ್ಞೂ ಹ್ಞೂ
ಅವ್ರು ನಮ್ಮ ಇಂಡಿಯನ್ ಸಿನಿಮಾ ಕನ್ನಡ, ತೆಲುಗು, ತಮಿಳು, ಹಿಂದಿ ನೋಡ್ತಾ ಇರಲ್ಲ ಅವರು. ಇಂಡಿಯನ್ ಸಿನಿಮಾ ನಾವು ವರ್ಲ್ಡಲ್ಲಿ ಹೆಂಗೆ ತಗೊಂಡೋಗ್ಬೇಕು ನಾವು, ಅವ್ರದ್ದು ಯೋಚನೆ ಅಲ್ಲಿತ್ತು.
ಓ, ಭಾಷೆಗಳನ್ನು ಮೀರಿದಂತಹ ವ್ಯಾಖ್ಯಾನ ಇತ್ತು.
ಮೀರಿದಂತ ನಾವು ವರ್ಲ್ಡಲ್ಲಿ ಯಾವುದು ಕಮ್ಮಿ ಇಲ್ಲ ಸರ್. ಸ್ಪೆಷಲ್ ಎಫೆಕ್ಟ್ಸ್ ಗೋಸ್ಟ್ ಅಂತ ಅಂದ್ಬಿಟ್ಟು ಒಂದು ಪ್ಯಾಟ್ರಿಕ್ ಸ್ವೇಸ್ದು ಡೆಮಿ ಮೋರ್ದು ಒಂದು ಫಿಲ್ಮ್ ಬಂದಿತ್ತಾಗ, ಅದರಲ್ಲಿ ಫಸ್ಟ್ ಸ್ಪೆಷಲ್ ಎಫೆಕ್ಟ್ಸ್ ಮಾಡಿದ್ರು, ಒಂದು ಡಿಜಿಟಲ್ ಸ್ಪೆಷಲ್ ಎಫೆಕ್ಟ್ಸ್. ಅದನ್ನ ಆ ಕಂಪನಿಗೆ ಮಾತಾಡ್ಸ್ಕೊಂಬರೋದಕ್ಕೆ ಲಂಡನ್ಗೆ ಹೋದ್ರು ಇಟಾಲಿಯಿಂದ.
ಓಕೆ, ಹಾಂ,
ಅವತ್ತೇ ಅವರು ಇಲ್ಲಿಗೆ ತರಬೇಕು, ಆ ಥರ ಟೆಕ್ನಾಲಜಿ ನಾವು ತರಬೇಕು. ಇವತ್ತೇನು ನಾವೊಂದು 10-15 ವರ್ಷ ಆದ್ಮೇಲೆ ನಾವು ಈ ಔಟ್ಸೋರ್ಸಿಂಗು ಬ್ಯಾಕ್ ಎಂಡ್ ಎಲ್ಲ ಮಾಡೋದಲ್ಲ, ಅದನ್ನ ಅವರು 89-90 ತರಕ್ಕೆ ಹೋಗಿದ್ರು.
ಹ್ಞೂ, ವಾವ್,
ಅದು ಅವರ ಯೋಚನೆ. ಅವ್ರಿಗೆ ಬೌಂಡ್ರಿನೂ ಗೊತ್ತಿಲ್ಲ, ಇದು ಗೊತ್ತಿಲ್ಲ, ಅವರ ವಿಚಾರಗಳೆಲ್ಲಾನು ಪ್ಯಾನ್ ಇಂಡಿಯಾ ಅಲ್ಲ, ಪ್ಯಾನ್ ವರ್ಲ್ಡ್,
ಭಾಳ ಅದ್ಭುತವಾದಂಥ ಸ್ಟೇಟ್ಮೆಂಟ್ ಇದು. ಪ್ಯಾನ್ ಇಂಡಿಯಾ ಅಲ್ಲ, ಪ್ಯಾನ್ ವರ್ಲ್ಡ್
ಪ್ಯಾನ್ ವರ್ಲ್ಡ್. ನಮ್ದು ಇದ್ದೇ ಇದೆ, ನಾವು ಅದಕ್ಕಿಂತ ನಾವೇನೂ ಕಮ್ಮಿ ಇಲ್ಲ ಸರ್.
ಅಲ್ವಾ?
ಅಗೇನ್ ಮಾಲ್ಗುಡಿ ಡೇಸಲ್ಲಿ 90% ಶೇಕಡ ಕನ್ನಡದವರು, 90%. ಯಾಕಂದರೆ ಡೆಲ್ಲಿಲಿ ಏನೋ ಒಂದು ಆಮೇಲೆ ತುಂಬ ಎಷ್ಟೋ 10-15 ವರ್ಷ ಆದಮೇಲೆ ನನ್ನ ಕಿವಿಗೆ ಬಿದ್ದಿದ್ದು, ದೂರದರ್ಶನ ಅವ್ರು ಹೇಳಿದ್ರಂತೆ. ಯಾಕಂದ್ರೆ ಆವಾಗ ಸೌತಲ್ಲಿರೋರೆಲ್ಲ ನಾವು ಮದ್ರಾಸಿಗಳು.
ಎಸ್, ಹೌದು,
ಸರ್ ನಿಮ್ಗೆ ಏನು ಮಾಡ್ತೀರಿ, ನಿಮ್ಗೆ ಹೆಂಗೆ ಬರುತ್ತೆ, ನೀವು ಇಷ್ಟು ಮೇನ್ ಸ್ಟ್ರೀಮ್ ಹಿಂದಿ ಇದನ್ನು ನೀವು ಮಾಡೋಕ್ಕಾಗುತ್ತಾ, ನಿಮ್ಗೆ ಬರುತ್ತಾ, ನಿಮ್ಮ ಕೈಲಿ ಆಗುತ್ತಾ, ಮಾಡೋಕ್ಕಾಗುತ್ತಾ, ಬರುತ್ತೆ ಏನೋ, ನಾನು ಕನ್ನಡಿಗರ ಕೈಲಿ ಮಾಡಿಸಿ ತೋರಿಸ್ತೀನಿ ಅಂತ ಮಾಡಿಸಿರೋದು.
ಮಾಡಿ ತೋರಿಸ್ತೀನಿ.
ಅಲ್ಲಿ ವಿಲೇಜರ್ಸ್ ಕೈಲಿ ಆ್ಯಕ್ಟ್ ಮಾಡಿಸ್ಬಿಟ್ಟಿದ್ದಾರೆ, ನಮ್ಮ ಪ್ರೊಡಕ್ಷನ್ ಬಾಯ್ಸ್ ಕೈಲಿ ಆ್ಯಕ್ಟ್ ಮಾಡಿಸ್ಬಿಟ್ಟಿದ್ದಾರೆ.
ಎಸ್,
ವಿಷ್ಣು ಸರ್ ಕನ್ವಿನ್ಸ್ ಮಾಡಿ ಒಂದು ಎಪಿಸೋಡಲ್ಲಿ ಆ್ಯಕ್ಟ್ ಮಾಡಿಸಿದ್ದಾರೆ.
ಏ ಫ್ಯಾಂಟಾಸ್ಟಿಕ್ ಎಪಿಸೋಡ್ ಅದು, ಫ್ಯಾಂಟಾಸ್ಟಿಕ್.
ಸೊ you can imagine ಅವ್ರದ್ದು ಅವರ ಪರ್ಸುಯೇಷನ್ ಸ್ಕಿಲ್ಸ್ ಇದೆಯಲ್ಲ ಸರ್.
ನಿಜ
ಈಗ ನಾನು ಅವ್ರ ಬಗ್ಗೆ ಮಾತಾಡಕ್ಕೆ ಹೋದ್ರೆ ನಿಮ್ಗೆ ಇನ್ನು 5 ಎಪಿಸೋಡ್ ಬೇಕಾಗುತ್ತೆ ನಿಮ್ದು, ಅದಕ್ಕೆ ಎಂಡೇ ಇಲ್ಲ ಅವ್ರಿಗೆ.
ನಿಜ ನಿಜ ನಿಜ, ಹೌದು, ನಿಜ.
ಆ ರೀತಿ ಅವ್ರದ್ದು ಅಂತ ಕ್ಲಾರಿಟಿ ಅಷ್ಟೇ. ಅದೇ ರೀತಿ ಅವ್ರು ಏನು ಬೇಕೋ ತುಂಬ ಕ್ಲಿಯರ್, ಅದನ್ನು ಮಾಡಲೇಬೇಕು, ಮಾಡಲೇಬೇಕು. ಇಲ್ಲಿ ಕ್ಯಾಮ್ರಾ ಇಲ್ಲಿ ಇಡಬೇಕು, ಅಲ್ಲಿ ಇರಲೇಬೇಕು, ಗೋಡೆ ಇದೆ, ಬಿಲ್ಡಿಂಗ್ ಇದೆ, ಅದೆಲ್ಲ ಇಲ್ಲ. ಅಲ್ಲಿ ನನಗೆ ಕ್ಯಾಮ್ರಾ ಬೇಕು ಅಂದರೆ ಬೇಕು. ಆ ಗೋಡೆ ಹೊಡೆದ್ಬಿಟ್ಟು ಶೂಟ್ ಮಾಡಿ ವಾಪಸ್ ಮಾಡ್ತೀವೋ ಮಾಡೋಣ, ಆದರೆ ಬೇಕು.